Maharashtra ದಲ್ಲಿ ಆಪರೇಷನ್ ಚಿರತೆ ಯಶಸ್ವಿ. ಸತತ 3.5 ಗಂಟೆಗಳ ಕಾರ್ಯಾಚರಣೆ ಬಳಿಕ ಸೆರೆ ಹಿಡಿಯಲಾಗಿದೆ. ಕೊಲ್ಹಾಪುರ ಹೃದಯ ಭಾಗದಲ್ಲಿ ಚಿರತೆ ಪ್ರತ್ಯಕ್ಷ ಆಗಿರೋದು. ಓರ್ವ ಹೋಟೆಲ್ ಸಿಬ್ಬಂದಿ ಮೇಲೆ ಚಿರತೆ ದಾಳಿ ಮಾಡಿದೆ. ತಾರಾಬಾಯಿ ಪಾರ್ಕ್ ಬಳಿಯ ಗಾರ್ಡನ್ಗೆ ನುಗ್ಗಿದಂತ ಚಿರತೆ ಕಾರ್ಯಾಚರಣೆಯ ವೇಳೆ ಓರ್ವ ಸಿಬ್ಬಂದಿ ಮೇಲೂ ಕೂಡ ಚಿರತೆ ದಾಳಿ ಮಾಡಿದೆ. 3 ತಾಸುಗಳ ಕಾಲ ಕಾರ್ಯಾಚರಣೆಯನ್ನ ಮಾಡಿರೋದು. ಓರ್ವ ಹೋಟೆಲ್ ಸಿಬ್ಬಂದಿ ಮೇಲೆ ಚಿರತೆ ದಾಳಿ ಮಾಡಿಬಿಟ್ಟಿದೆ. ತಾರಾಬಾಯಿ ಪಾರ್ಕ್ ಬಳಿಯ ಗಾರ್ಡನ್ಗೆ ಚಿರತೆ ನುಗ್ಗಿತ್ತು. ನಿರಂತರವಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಈ ವೇಳೆ ಒಬ್ಬ ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡಿರೋ ದೃಶ್ಯ ನೀವು ಗಮನಿಸ್ತಾ ಇದ್ದೀರಾ. ಗಾಯಗಳಾಗಿದೆ ಅವರಿಗೆ. ತಾರಾಬಾಯಿ ಪಾರ್ಕ್ Maharashtra ದಲ್ಲಿ ಆಪರೇಷನ್ ಚಿರತೆ ಫೈನಲಿ ಕೊನೆಗೆ ಯಶಸ್ವಿ ಆಗಿದೆ. ಆದರೆ 3.5 ತಾಸುಗಳ ಕಾಲ ಈ ಕಾರ್ಯಾಚರಣೆಯನ್ನು ಮಾಡಿ ಚಿರತೆಯನ್ನು ಸೆರೆ ಹಿಡಿದಿದ್ದಾರೆ. ಕೆಲವು ಹೊತ್ತುಗಳ ಕಾಲ ಆತಂಕಕಾರಿ ವಾತಾವರಣ ನಿರ್ಮಾಣ ಆಗಿತ್ತು. ಒಬ್ಬ ಸಿಬ್ಬಂದಿಗೆ ಗಾಯಗಳಾಗಿದೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಹೇಗೆ ಅಟ್ಯಾಕ್ ಮಾಡ್ತು ಅಂತ.
दाब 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 दाब. हे दाब. हे मारा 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 मारा. हे हात काढा, हात काढा.
धरला त्याच्या पायाला धरलाय.
हात काढा, हात काढा. Yes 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 yes. टाळ्या टाळ्या टाळ्या. चला चला चला, खाली चला. दाब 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 दाब. हे दाब. हे मारा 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 मारा. हे हात काढा, हात काढा.
धरला त्याच्या पायाला धरलाय.
हात काढा, हात काढा. Yes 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 yes. टाळ्या टाळ्या टाळ्या.